ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಬಾಬುರಾವ್ ಬಗಲಿಯವರ ಹೊಲಕ್ಕೆ ಬಂದೀವು. ಇದು ಚಿಣೆಗಾಂವ ಊರು ಅನ್ನೋದು, ಇಂಡಿ ತಾಲೂಕು, ವಿಜಯಪುರ ಜಿಲ್ಲೆ. ಅವ್ರ ಹೊಲದಲ್ಲಿ ಈಗ ಒಂದು ಎಷ್ಟು ರೀ, 2 ಎಕರೆ ಕಬ್ಬು ನಾಟಿ ಮಾಡೀವಿ. ಅದು ಪೂರಾನೇ ಸಾವಯವ ಮ್ಯಾಗ. ಅದಕ್ಕೆ ಆ ಹೊಲದ ಮಾಲೀಕರ ಜೊತೆ ನಾವು ಈಗ ಸಂದರ್ಶನ ಬಂದೀವು. ಅದಕ್ಕೆ ಅವ್ರ ಜೊತೆ ಮಾತಾಡಿ. ನಮಸ್ಕಾರ ಗೌಡ್ರ.
ನಮಸ್ಕಾರ, ನಮಸ್ಕಾರ ಸರ್.
ಈಗ ನೀವು ಈ ಕೃಷಿಯನ್ನು ಯಾಕೆ ಅಳವಡಿಸ್ಕೊಂಡ್ರಿ? ಮೊದಲ ರಾಸಾಯನಿಕ ಮಾಡ್ತಿದ್ರಿ, ಈ ಕೃಷಿ ಹ್ಯಾಂಗೆ ಅಳವಡಿಸ್ಕೊಂಡ್ರಿ? ಏನು ಅಭಿಪ್ರಾಯ ನೀವು ಹೇಳ್ಕೊಬೇಕ್ರಿ.
ನಮ್ಮ ಹೆಸರು ರೀ ಸರ್, ಮೊದಲು ನಮ್ಮ ಹೆಸರು ಹೇಳ್ತೇನೆ.
ಹಾಂ ಹಾಂ ರೀ.
ಬಾಬುರಾವ್ ಬಸಣ್ಣ ಬಗಲಿ ರೀ. ಚಣ್ಯಾಗ ಊರು, ಇಂಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್ ರೀ.
ಹಾಂ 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 ಹಾಂ
ಮತ್ತು ನಾವು ಎಲ್ಲ ರಾಸಾಯನಿಕ ದೃಷ್ಟಿಯಿಂದ ಕೃಷಿ ಮಾಡ್ತಿದ್ದೆವು.
ಹಾಂ ರೀ.
ಗೊಬ್ಬರ ಗಿಬ್ಬರ ಹಾಕಿ ಭಾಳ ಇಳುವರಿ ಬರಲಾರ್ದ ಬಟ್ಯಾಕ ಇದೊಂದು ಸ್ವಲ್ಪ ಎಲ್ಲ ಯೂಟ್ಯೂಬ್ದಾಗ ನೋಡಿಕೊಂಡು ಮಾಡಿಕೊಂಡು ಇದು ಜೀವಾಮೃತದಿಂದ ಮಾಡಬೇಕು, ನೈಸರ್ಗಿಕ ಕೃಷಿಗೆ ನಾವು ಜರ ಒತ್ತು ಕೊಡ್ಬೇಕಂತೇಳಿ ಈ ಸಲ ಸ್ಟಾರ್ಟ್ ಮಾಡೀವಿ ರೀ.
ಹಾಂ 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 ರೀ. ಹಾಂ ರೀ. ಹಾಂ ಹಾಂ.
ಹಾಂ,
ಈಗ ನಿಮಗೆ ಎಷ್ಟು ವರ್ಷ ಐತ್ರಿ ಈ ಹೊಲ್ದಾಗ ಕಬ್ಬು ಹಚ್ಚಲ್ಕತ್ರಿ?
ಕಬ್ಬು ಹಚ್ಚಲಿಕತ್ತು ಒಂದು 30 ವರ್ಷ ಐತ್ರಿ ಸರ್.
30 ವರ್ಷದಿಂದ ಇಳುವರಿ ನಿಮಗೆ ಗ್ರೋ ಆಕೋತ ಬಂದಿಲ್ಲ, ಡೌನ್ ಆಕೋತ ಬಂದ.
ಡೌನ್ ಆಕೋತ ಹೋಗ್ಯದ ಸರ್ ಇಳುವರಿ.
ಅಂದ್ರೆ ಈಗ ನಿಮಗೆ ಈ ಕೃಷಿ ಮಾಡೋದಕ್ಕೆ ನಿಮ್ಗೆ ಖುಷಿ ಅದ ಪೂರಾನೆ?
ಖುಷಿ ಅದ್ರಿ ಸರ್ ಈ ಸಲ.
ಏನು ಅನ್ಸಿರಿ, ಏನೇನು ಬಳಸಿರಿ ಈಗ ಇದಕ್ಕೆ?
ಈಗ ನೋಡಿರಿ, 2 ತಿಂಗಳು ಆಯ್ತು ರೀ ನಾವೀಗ ನಾಟಿ ಮಾಡಿ.
ಹಾಂ ರೀ.
ಈಗ ಇದು 256 ತಳಕಿದು ದೋನ್ಶೆ ಪಾಸಟ್ ಅರಟೆ.
ಯಾವ ವೆರೈಟಿ ರೀ ಇದು? ಹಾಂ, 2 5 ಹಾಂ, ದೋನ್ಸೆ ಪಾಸಟ್.
ಹಾಂ, ದೋನ್ಶೆ ಪಾಸಟ.
ಹಾಂ ರೀ. ಹಾಂ ರೀ.
ಮತ್ತು ಇದು 2 ತಿಂಗಳು ಬೆಳೆಯೋದು ರೀ.
ಹಾಂ ರೀ.
ಈ ಮರಿ ಸಂಖ್ಯೆನೂ ಸಿಕ್ಕಾಪಟ್ಟೆ ಆಗ್ಯದ ರೀ.
ಹಾಂ ರೀ.
ಮತ್ತು multiplier ಗೊಬ್ಬರ ಯೂಸ್ ಮಾಡೀವಿ, ಮತ್ತು ಜೀವಾಮೃತನೂ ಬಿಟ್ಟೀವಿ.
ಹಾಂ ರೀ.
ಹಾಂ, ಡಾಕ್ಟರ್ ಭೂಮ ಮತ್ತು ಅದು ಬೂಸ್ಟರ್.
multiplier ಮತ್ತು ರೀ ಡಾಕ್ಟರ್ ಬೂಮ, ಬೂಸ್ಟರ್, ಗ್ರೋಯತ್ ಬಳಸಿರಿ, multiplier ಬಳಸಿರಿ, ಜೀವಾಮೃತ ಬಳಸಿರಿ.
ಹಾಂ, ಗುರು ನಾವು ಮಾಡಿ ಜೀವಾಮೃತ ಬಳಸೀವಿ.
ಎಷ್ಟು ಅದ್ರ ಸಾಲಿಂದ ಸಾಲಿಗೆ ಅಂತಾರೆ?
ಸಾಲಿನ ಸಾಲಿಗೆ 5 ಫೂಟ್ ಅದ ಸರ್.
ಹಾಂ ಹಾಂ, 5 ಫೂಟ್ ಅದ. ಒಂದು ಸಾಲು ನೀವು ಒಂದು ಸಾಲು ಕಡ್ಲಿ, ಒಂದು ಸಾಲು ಕಬ್ಬು ಮಾಡಿರಿ.
ಹಾಂ, ಕಬ್ಬು ಮಾಡೀವಿ ರೀ.
ಅಂದ್ರೆ ಸಾಲಿನ ಸಾಲಿಗೆ 5 ಫೂಟ, ಅನಂತರ ಗ್ಯಾಪ ನ್ಯಾಗ ಕಡ್ಲಿ ಹಾಕಿ ಹೊಂಟ್ರಿ ನೀವು.
ನಡುವೆ ಏನದ ಕಡ್ಲೆ ಹಾಕೋದು. ಹ್ಞೂ, ಹಾಂ, ಅಡಿ ಅಡಿ ಚಪ್ಪಟಿನ ಸಾಲು ಬಿಟ್ಟಿವಿ ರೀ.
ಅಂದ್ರೆ ಅಡಿ ಅಡಿಸಿ ಫೂಟ್ ರೀ ಒಟ್ಟು. ಅಂದ್ರೆ ಈಗ ರಾಸಾಯನಿಕ ಮಾಡ್ತಿದಾರಲ್ಲ ಹಿಂದ್ರಿ ನೀವು, ರಾಸಾಯನಿಕ ಮಾಡೋ ಟೈಮ್ನಾಗ ಈಗ ಈ ವೆರೈಟಿ ಹಾಕಿರ್ಬೇಕಿಂದ ಹಾಕಿರಿ ನಿಮಗೆ.
ಹ್ಞೂ ರೀ. ಹಾಂ, ಭಾಳ ದಿನ ಆಯ್ತು, ಇದು 10 ವರ್ಷ ಆಯ್ತು ಇದೇ ವೆರೈಟಿನೇ ಸರ್.
ಈ ರಾಸಾಯನಿಕದಾಗ ಈ ಸಾವಯವ ಕೃಷಿ, ನೈಸರ್ಗಿಕ ಕೃಷಿಗೆ ಬಂದಿರಲ್ಲ ನೀವು. ನೀವು ಏನು ಅನ್ಸಿದ್ರಿ ಮರಿಗಳ ಸಂಖ್ಯೆಯಲ್ಲಿ ಕಬ್ಬಿನ ಎಷ್ಟು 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 ಅದ ಮೊದಲಿನ ರಾಸಾಯನಿಕ ಪದ್ಧತಿಯಲ್ಲಿಕ್ಕಿಂತಲೂ ಡಬಲ್ ಆಗ್ಯದ.
ಮರಿಗಳ ಸಂಖ್ಯೆ ಸಿಕ್ಕಾಪಟ್ಟೆ ಆಗ್ಯದ ಸರ್, ಡಬಲ್ ಆಗ್ಯದ ರೀ. ಮೊದಲನಕ್ಕಿಂತ ಡಬಲ್ ಆಗ್ಯದ, ಡಬಲ್ ಆಗ್ಯದ.
ಹಾಂ, ಈಗ ನಿಮ್ಗೆ ಆಜು ಬಾಜು ಈಗ ಏನ್ರ ರೈತರು ನಿಮ್ಗೆ ಏನ್ರಿ ಇದ್ರ ಬದಲ್ದಾಗ ಏನಾರ ನಿಮ್ಗೆ ಹೈದು ಹೋದವ್ರು ಅದೇನ ಏನು ಅನ್ಸ್ಯಾರ?
ಹಾಂ, ಕೇಳ್ತಾರೆ ರೀ, ಏನು ಮಾಡ್ಲಕತ್ತಾನ, ಏನೋ ಮಾಡ್ಲಕತ್ತಾನ, ಬ್ಯಾರೇನು ಮಾಡ್ಲಕತ್ತಾನ, ಗೊಬ್ಬರ ಹೊಡೆದಿಲ್ಲ, ಯಾವುದೋ ಒಂದು ಕಾಮ್ ತಂದು ಹಾಕಲ್ಕತ್ತಾನ, ಹಿಂಗೆ ಕೇಳಕತ್ತಾರ.
ಹಾಂ ರೀ.
ಅವ್ರಿಗೂ ಇನ್ನೂ ವಿಶ್ವಾಸ ಇಲ್ಲ ಕೆಲವೊಂದು ಮಂದಿಗಿನ, ಅವ್ರು ನೋಡಿ ನೋಡಿ ಹೋಗ್ಲಕತ್ತಾರ ಅಷ್ಟೇ.
ನೀವು ರಾಸಾಯನಿಕ ಕಂಪ್ನಿ ಗೊಬ್ಬರ ಬಳಸೋದಕ್ಕಿಂತನೂ ಈಗ ಸಾವಯವ ಜೀವಾಮೃತ ಮಾಡೋದ್ರಿಂದ ನಿಮ್ಗೆ ಆ ಮರಿಗಳ ಸಂಖ್ಯೆ ಡಬಲ್ ಅದ.
ಹ್ಞೂ, ಡಬಲ್ ಅದ, ಡಬಲ್ ಅದ.
ಡಬಲ್ ಅದ, ನಿಮಗೆ ಪೂರಾ 100ಕ್ಕೆ 100 ತೃಪ್ತಿ ಅದ.
ಹಾಂ, ತೃಪ್ತಿ ಅದ ರೀ ಸರಿ ಸರ್.
ಈಗ ಯಾರದೇ ರೈತರು ಬಂದ್ರೆ ನಿಮ್ಗೆ ಖುಷಿಯಿಂದ ಹೇಳ್ತೀರಿ ನಿಮ್ಗೆ.
ಹಾಂ, ಹೇಳ್ತೇನೆ ಸರ್, ಯಾವ ರೀತಿ ಮಾಡ್ಬೇಕು.
ನಿಮ್ಗೆ ಆ ಮನೆಯೊಳಗೆ ನಿಮ್ಮ ಫ್ಯಾಮ್ಲಿ ಅವ್ರ ಮೇಡಮ್ ಅವ್ರಿಗೆ ಅದೆಲ್ಲ ಅಗ್ದಿ ತೃಪ್ತಿ ಅದಲ್ಲ ಈ ಕೃಷಿಯಿಂದ ರೀ.
ಹಾಂ, ಎಲ್ಲರಿಗೂ ತೃಪ್ತಿ ಅದ ರೀ ಸರ್ ಈ ಸದ್ದು ಮಾಡೋದು.
ಹಾಂ ಸರ್, ಆಯ್ತು ರೀ. ಈಗ ಯಾವುದೇ ರೈತರು ನಿಮ್ಗೆ ಈ ಕಬ್ಬ ಅದು ಯೂಟ್ಯೂಬ ಅದ ನಾವು ಈಗ ವಿಡಿಯೋ ಮಾಡತ್ತೀವಲ್ಲ, ಆ ಮಾಡೋ ಟೈಮ್ನಾಗ ರೈತರು ಕೇಳ್ತಿರ್ತಾರೆ, ಈಗ ಈ ಕೃಷಿ ನಾವು ಮಾಡ್ಬೇಕಂತೀವಿ ಅಂತ ಬಳಕ ಅದ್ರ ಸಲುವಾಗಿ ನಿಮ್ಮ ನಂಬರ್ ನಿಮ್ಮದೇ ಕೊಡ್ತೀವಿ. ನಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ರೈತರು ನೇರವಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ನಂಬರ್ ಹೇಳ್ರಿ.
ಕೊಡಿರಿ ಸರ್, ಕೊಡಿರಿ ಕೊಡಿರಿ.
ನಂಬರ್ ಹೇಳ್ರಿ.
ಹಾಂ, ನಮ್ಮದು 87 ರೀ.
ನಿಮ್ಮ ನಂಬರ್ 87 ರೀ.
47.
47 ರೀ.
01 ರೀ.
01.
23.
23.
17.
17.
ಹಾಂ
ಇನ್ನೊಮ್ಮೆ ನಿಮ್ಮ ಊರು ನಿಮ್ಮ ಹೆಸರು ಹೇಳ್ಕಿರಿ, ಇದು ಮಾಡಿರಿ ಸರ.
ಹಾಂ, ನಮ್ಮ ಊರು ಚಣಗಾವ್ ರೀ.
ಹಾಂ ರೀ.
ನಮ್ಮ ಹೆಸರು ಬಾಬುರಾವ್ ಬಸಣ್ಣ ಬಗಲಿ ರೀ.
ಹಾಂ ರೀ.
ಇಂಡಿ ತಾಲೂಕು ರೀ, ಬಿಜಾಪುರ ಡಿಸ್ಟಿಕ್ ರೀ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.